ನಮಸ್ಕಾರ ಆನ್ಲೈನ್ TV ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಮುಸ್ಲಿಂ ಸಮಾಜದ ಸಮಾಜ ಚಿಂತಕರು ಮುಖಂಡರಾದಂಥ ಯಾಸೀನ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತೇನು ಗೃಹ ಮಂತ್ರಿಗಳಿಗೆ ಮತ್ತು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಈದ್ ಮಿಲಾದ್ ಈ ತಿಂಗಳು 16 ತಾರೀಕು ಹಬ್ಬ ಇದೆ. ಹಬ್ಬದ ಅಂಗವಾಗಿ ಕುರಿತಾಗಿ ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿ ಪತ್ರದಲ್ಲಿ ಏನು ಅಂಶ ಇದೆ ಅದನ್ನು ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ಕಾರ ಸರ್, ಏನು ಸರ್ ಮನವಿ ಪತ್ರ ಕೊಟ್ಟಿರೋದು?
ಸರ್, ಡಾಕ್ಟರ್ ಜಿ ಪರಮೇಶ್ವರ್ಗೆ ನಾನು
ಹ್ಞೂ
ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀನಿ ನಾನು. ಈ ವರ್ಷ ಇದೇನು ಕಾನೂನು ಮಾಡಿದ್ರು ಈ ಈದ್ ಮಿಲಾದಿಂದು ಕೆಲವ್ರಿಗೆ ಗೊತ್ತಿರಲಿಲ್ಲ.
ಹ್ಞೂ
ಬರೀ ಸಿಟಿನಲ್ಲಿ ಮಸೀದಿನಲ್ಲಿ ಗೊತ್ತಾಗುತ್ತೆ, ಸಿಟಿಯಲ್ಲಿ ಮಸೀದಿನಲ್ಲಿ ಗೊತ್ತಾಗುತ್ತೆ ಅಷ್ಟೇ, ಹಳ್ಳಿ ಕಡೆ ಜನಕ್ಕೆ ಗೊತ್ತಾಗಿರಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಏನು ಕೊಟ್ಟಿದ್ದೀನಿ ಮನವಿ ಪತ್ರ ಅಂದರೆ, ಕರ್ನಾಟಕದಲ್ಲಿ ತುಂಬ ಎಷ್ಟು ಸಾವಿರ ಹಳ್ಳಿಗಳಿದ್ದಾವೆ, ಅದರಲ್ಲಿ ಎಲ್ಲನೂ ಒಂದು ಯಾರಾದ್ರೂ ಒಬ್ಬಾದರೂ ತಪ್ಪು ಮಾಡಿದ್ರೆ ಎಲ್ಲರಿಗೂ ಕೆಟ್ಟ ಹೆಸರು ಬರುತ್ತೆ. ಅದಕ್ಕೋಸ್ಕರ ಈ ಕಾನೂನು ಏನೈತೋ ಈ ಕಾನೂನು ಪ್ರಕಾರ ಈ ಥರ ನಡಿಬೇಕು. ಈ ಕಾನೂನು ಮುರಿದು ಹೋದರೆ ಏನು ಶಿಕ್ಷೆ ಐತೆ, ಅದಕ್ಕೋಸ್ಕರ ಅದು ಯಾರು ಎಲ್ಲರಿಗೂ ತಿಳಿಸ್ಬೇಕು ಅಂತ ನಾನು ಮನವಿ ಕೊಟ್ಟಿದ್ದೀನಿ, ಮನವಿ ಮಾಡಿದ್ದೀನಿ ಡಾಕ್ಟರ್ ಜಿ ಪರಮೇಶ್ವರ್ಗೆ, ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೆ.
ಹ್ಞೂ
ಆಮೇಲೆ ಇಲ್ಲಿ ತುಮಕೂರಲ್ಲೂ SP ಸಾಹೇಬ್ರಿಗೂ ಅಶೋಕ್ ಸರ್ಗೂ ಕೊಟ್ಟಿದ್ದೀನಿ ನಾನು, ಆಲ್ರೆಡಿ ಕೊಟ್ಟಿದ್ದೀನಿ.
ಹ್ಞೂ
ಪಾಪ ಅವರು ಅಕ್ಸೆಪ್ಟ್ ಮಾಡಿದ್ದಾರೆ, ಅವರು ಶಾಂತಿಯಿಂದ ಖುಷಿಯಿಂದ ಅಕ್ಸೆಪ್ಟ್ ಮಾಡಿ ಪಾಪ ಅವ್ರ ಲೆಟ್ರ್ ಓದಿ ಈಸ್ಕೊಂಡಿದ್ದಾರೆ.
ಹ್ಞೂ
ಸೊ ಅದಕ್ಕೋಸ್ಕರ ನಾನು ಕರ್ನಾಟಕ ಇಡೀ ಕರ್ನಾಟಕದಲ್ಲಿ ನಮ್ಮ ಯಾವುದ್ಯಾವ್ದು ಒಂದು ಹಳ್ಳಿಗೂ ಮಿಸ್ ಆಗ್ಬಾರ್ದು, ಆ ಥರ ಅದಕ್ಕೆ ತಿಳಿಸ್ಬೇಕಾಗುತ್ತಲ್ಲ. ಅದಕ್ಕೋಸ್ಕರ ಎಲ್ಲ ನ್ಯೂಸ್ ಚಾನಲಲ್ಲಿ SP ಎಲ್ಲ ಇಡೀ ಕರ್ನಾಟಕದಲ್ಲಿ ಎಷ್ಟು SP sir ಇದ್ದಾರೆ ಅವ್ರ ಮುಖಾಂತರ ಅವ್ರು ಬಂದು ಇದು ಹೇಳ್ಬೇಕು, ಈ ಥರ ಈ ಥರ ನಿಯಮಗಳಿದ್ದಾವೆ, ಈ ಥರ ಈ ಥರ ನಿಯಮಗಳಿದ್ದಾವೆ, ಈ ಥರ ಈ ಥರ ಕಾನೂನು ಮುರಿದರೆ ಈ ಥರ ಶಿಕ್ಷೆ ಕಠಿಣವಾಗಿ ಆಗುತ್ತೆ ಅಂತ ಅದನ್ನು ತಿಳಿಸ್ಬೇಕಾಗುತ್ತೆ. ನಾನು ಹೇಳಕ್ಕೆ ಬಯಸ್ತೀನಿ ನಾನು. Thank you.
ಏನಿದು ಆನ್ಲೈನ್ TV ವೀಕ್ಷಕರೇ, ಅಂದರೆ ಇವರ ಉದ್ದೇಶ ಏನಪ್ಪ ಅಂದರೆ, ಒಂದು ಹಬ್ಬ ಹುಣ್ಣಿಮೆ ಬಂತು ಅಂದರೆ ಈ ಥರ ಒಂದು ಕೆಲವು ನಿಯಮಗಳಿರುತ್ತೆ. ಹಂಗಾಗ್ಬಿಟ್ಟು ಇದೇನೋ ಈದ್ ಮಿಲಾದ್ ಹಬ್ಬ ಇದೆ, ತುಂಬ ವಿಜೃಂಭಣೆಯಿಂದ ಮುಸ್ಲಿಮ್ಸ್ ಬಂದವರು ಆಚರಿಸ್ತಾರೆ. ಹಾಗಾಗ್ಬಿಟ್ಟು ಏನು ಸರ್ಕಾರದ ನಿಯಮಗಳು ಏನಿದೆ ಅಂದರೆ DJ ಈ ಥರ ಎಲ್ಲ ಅಳವಡಿಸೋಂಥದ್ದು ಅದಕ್ಕೆ ಅನುಮತಿ ಇರೋದಿಲ್ಲ. ಆದರೆ ಎಷ್ಟೋ ಜನಕ್ಕೆ ಇವೆಲ್ಲ ಗೊತ್ತಿಲ್ಲದಲೇ ಏನೋ ಸರ್ಕಾರದ ಅರಿವಿಲ್ದಲೇ ಈ ಥರ ಎಲ್ಲ ಮಾಡ್ತಾರೆ. ಮತ್ತು ಇದರಿಂದ ಏನಾದ್ರು ಅನಾಹುತ ಆಯಿತು ಅಂದರೆ ಒಂದು ಸಮುದಾಯಕ್ಕೆ ಕೆಟ್ಟ ಹೆಸರು ಬರುತ್ತೆ. ಇದೆಲ್ಲ ನಿಲ್ಲಿಸ್ಬೇಕು, ಇದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಸಂಬಂಧಪಟ್ಟಂಥ ಏನು ಪರಮೇಶ್ವರಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ. ಆಯಾ ನಿಮ್ಮ SPಗಳ ಮುಖಾಂತರ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕುಗಳಲ್ಲಿ ಏನೋ ಸರ್ಕಾರದ ಸುತ್ತೋಲೆಗಳಿದೆ, ಸರ್ಕಾರದ ಸಂದೇಶ ಸಾರ್ವಜನಿಕರಿಗೆ ಅಂದರೆ ಮುಸ್ಲಿಮ್ಸ್ ಬಂದವರಿಗೆ ತಿಳಿಸಿ ನಾವು ಏನೋ ಕಾನೂನು ಚೌಕಟ್ಟಲ್ಲೇ ನಾವು ಕೆಲಸ ಮಾಡಬೇಕಾಗುತ್ತೆ, ಕಾನೂನನ್ನ ಮೀರಿ ನಾವು ಕೆಲಸ ಮಾಡೋಂಥದ್ದು ಬೇಡ ಅಂಥೇಳಿ ಶಾಂತಿ ಸೌಹಾರ್ದತೆಯಿಂದ ಈ ಹಬ್ಬವನ್ನು ಆಚರಿಸೋಣ ಅಂಥೇಳಿ ಇವರು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಎನಿವೇ ಇವರು ಮನವಿ ಪತ್ರ ಎಷ್ಟು ಮಟ್ಟಿಗೆ ಪರಿಗಣಿಸ್ತಾರೆ ಅನ್ನೋಂಥದ್ದನ್ನು ಕಾದು ನೋಡಬೇಕಾಗುತ್ತೆ. ಮತ್ತು ತುಮಕೂರು ಜಿಲ್ಲೆ SP ಕೂಡ ಮನವಿ ಪತ್ರ ಸ್ವೀಕರಿಸಿದ್ದಾರೆ. ಪ್ರತಿಯೊಂದು ತಾಲೂಕು ಮತ್ತು ಹಳ್ಳಿಗಳಲ್ಲಿ ಅವರು ಕೂಡ ತಲುಪಿಸಿ ಸರ್ಕಾರದ ಆದೇಶಗಳು ಏನಿದೆ ಇದನ್ನೆಲ್ಲ ಚಾಚು ತಪ್ಪದೆ ಪಾಲಿಸಿ ಇದನ್ನ ಯಾರೂ ಕೂಡ ಮೀರೋಂಗಿಲ್ಲ ಅಂತೇಳಿ SP ಅವರು ಕೂಡ ತಿಳಿಸ್ಕೊಡ್ಬೇಕಾಗುತ್ತೆ. ಆನ್ಲೈನ್ TV ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.